ಕೆ ಎ ಇಂದ ನಡೆಸಂತ ಎಲ್ಲ ಎಕ್ಸಾಮ್ಸಲ್ಲೂ ಒಂದು ಟ್ರಾನ್ಸ್ಪರೆನ್ಸಿ ಮತ್ತು ಅಕೌಂಟಬಲ್ ತೊಗೊಂಬಂದಿದ್ದಾರೆ. ಅದು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಪ್ರಸನ್ನ ಸರ್ಗೆ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈ ಹಿಂದೆ ತುಂಬ ಅಂದರೆ ನಮ್ಮ ಸಂಘಟನೆಯಿಂದ ಎಷ್ಟೆಲ್ಲ ಪಾಯಿಂಟ್ಸು ಮತ್ತು ಅವ್ರ ಹತ್ರ ಚರ್ಚೆ ಮಾಡಿರೋದು ಮತ್ತು ಕೊಟ್ಟಿರೋ ಒಂದು ಮನವಿಗೆ ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ. ಮತ್ತು ಈ ಹೊಸ ಹೊಸ ರೀಫಾರ್ಮ್ಸು ಕೂಡ ನಾವು ಕೊಟ್ಟಿರೋ ಅಂಥದ್ದು, ನಾವು ಮನವಿ ಮಾಡ್ಕೊಂಡಿರೋದು ಎಲ್ಲನೂ ತೊಗೊಂಬಂದಿದ್ದಾರೆ. ಎಕ್ಸೆಪ್ಟ್ ಫೀಸು, ಅಂದರೆ ಒಂದು ಫೀಸ್ ಒಂದು ಕಡಿಮೆ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಮುಂದೆ ಲಾಸ್ಟು ವಿಲೇಜ್ ಅಕೌಂಟೆಂಟಲ್ಲೇ ಅವರು ಒಂದು ಒಂದು ಅಪ್ಲಿಕೇಶನ್ಗೆ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಇದೆ. ಅದು ನೆಕ್ಸ್ಟ್ ನೋಟಿಫಿಕೇಶನ್ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಈ ವಿಡಿಯೋ ಮುಖಾಂತರ ನಾನು ಅವ್ರಿಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರಿಗೆ ಈಗ ಕೂಡ ಭೇಟಿ ಮಾಡಿದ್ವಿ. ಅವ್ರು ಏನಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಎಕ್ಸಾಮ್ಸಲ್ಲೂ ಫೀಸ್ ಕಡಿಮೆ ಮಾಡಿ ಅಂತಲೂ ಮನವಿ ಮಾಡ್ಕೊಂಡಿದ್ದೀವಿ. ಮತ್ತೊಮ್ಮೆ ಸರ್ಕಾರ ಕೂಡ ನಾವು ಮನವಿ ಮಾಡ್ಕೊತೀನಿ, ಎಕ್ಸಾಮ್ಸ್ ಫೀಸ್ ಕಡಿಮೆ ಮಾಡಬೇಕು. ಮತ್ತು ನಾವು ಕೆ ಪಿ ಎಸ್ ಸಿಗೆ ಹೋಗಿ ಭೇಟಿ ಮಾಡಿದಾಗ ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಕೆ ಇ ಎದರ್ ಈಗ ಫಿಫ್ತ್ ಆಪ್ಷನ್ ತೊಗೊಂಬಂದಿದ್ದಾರೆ, ಕೆ ಪಿ ಎಸ್ ಸಿಗೂ ತೊಗೊಂಬನ್ನಿ ಅಂತ ಅಂದರೆ ಇಲ್ಲ, ಅದು ಕೆ ಇ ಎದವ್ರು ಮೊದಲು ತೊಗೊಂಬಂದಿದ್ದಾರೆ, ನಾವು ಅವ್ರನ್ನ ಕಾಪಿ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಇವರು ಎಷ್ಟು ಕರಪ್ಷನ್ ಮಾಡ್ತಾ ಇದ್ದಾರೆ ಅಂತಂದರೆ ನೀವೇ ಯೋಚನೆ ಮಾಡಿ. ಆ ಒಂದು ಓ ಎಮ್ ಆರ್ ಶೀಟ್ಸಲ್ಲಿ ನಾನು ಅನ್ಕೊಂಡೆ ಏನೋ ಸಿ ಟಿ ಎಲ್ಲಿ ಇರಲಿಲ್ಲ, ಒಂದು ಪಿ ಡಿ ಒದಲ್ಲಿ ಒಂದು ಹೊಸ ಇಂಟ್ರಡ್ಯೂ ಇಂಟ್ರೊ ಇಂಟ್ರಡಕ್ಷನ್ ಮಾಡಿದರು. ಅಂದರೆ ಒಂದು ಓ ಎಮ್ ಆರ್ ಶೀಟ್ಸಲ್ಲಿ ರಿಜಿಸ್ಟರ್ ನಂಬರು, ವರ್ಷನ್ ಕೋಡು ಮತ್ತು ಈ ಕಡೆ ಮಾರ್ಕ್ಸ್ ಎಲ್ಲ, ಅಂದರೆ ಇದು ಹಂಡ್ರೆಡ್ ಕ್ವಶನ್ಸ್ಗೆ ಫಿಲ್ ಮಾಡೋ ಅಂಥದ್ದು ಒಂದು ಸೈಡು, ಅಂದರೆ ಮಿಡಲಲ್ಲಿ ಒಂದು ವರ್ಷನ್ ಕೋಡು ಬರೋಂಥದ್ದು ಒಂದು ಹೊಸ ಮೆಥಡ್ನ ಇಂಟ್ರಡ್ಯೂಸ್ ಮಾಡಿ ಓ ಎಮ್ ಆರ್ ಸ್ಕ್ಯಾಮ್ ಆಗಬಾರ್ದು ಅನ್ನೋದು ನಾವು ಯಾಕೆ ಅಂತ ಹೇಳಿದ್ರೆ ಓ ಎಮ್ ಆರ್ ಅಲ್ಲಿ ತಿದ್ದುಪಡಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಓ ಎಮ್ ಆರ್ ಸ್ಕ್ಯಾಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇ ಮನವಿ ಕೊಟ್ಟು ಚೇಂಜಸ್ ಮಾಡಿದ್ವಿ. ಆದರೆ ಕೆ ಪಿ ಎಸ್ ಸಿಲಿ ಆದರೆ ಆ ರೀತಿ ಈಗ ಹೊಸ ಸ್ಕ್ಯಾಮ್ ಆಗ್ತಾ ಇದೆ. ಅದು ಆದಷ್ಟು ಬೇಗ ನಾವು ಏ ಯಾವ ಥರ ಸ್ಕ್ಯಾಮ್ ಆಗಿದೆ ಕೆ ಎಸ್ ಎಕ್ಸಾಮ್ಸಲ್ಲಿ ಅಂತೇಳಿ ಇನ್ನೊಂದು ಒಂದೆರಡು ದಿನದಲ್ಲಿ ನಾವು ಕಂಪ್ಲೇಂಟ್ ಕೊಡೋರಿದ್ದೀವಿ, ನೋಡೋಣ. ದಯವಿಟ್ಟು ಅದ್ರ ಬಗ್ಗೆ ಕೆ ಪಿ ಎಸ್ ಸಿ ನನ್ನ ಒಂದು ಒಪಿನಿಯನ್ ಏನಪ್ಪ ಅಂತಂದರೆ, K P S C K P S ಸಿಗೆ ಯಾವ ಎಕ್ಸಾಮ್ಸು ಕೊಡಬಾರ್ದು ಅನ್ನೋದು ಒಂದು ಒಪಿನಿಯನ್ ಇದೆ. ಯಾಕೆಂದರೆ ಒಂದಲ್ಲ ಒಂದು ರೀತಿ ಅವರು ಎಕ್ಸಾಮ್ ಸೆಂಟರಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿ ಕರಪ್ಷನ್ ಮಾಡ್ತಿದ್ದಾರೆ. ಮತ್ತು ಒಂದು ಎಕ್ಸಾಮ್ಸ್ ಕರೆಕ್ಟ್ ಮಾಡೋಕ್ಕೆ ಬರಲ್ಲ ಕೆ ಪಿ ಎಸ್ ಸಿಯಿಂದ. ಅಲ್ಲಿ ಐವತ್ತು ಸಾವಿರ ಒಂದು ಲಕ್ಷ ಜನಗೆ ಒಂದು ಲಕ್ಷ ಜನಕ್ಕೆ ನೀವು ಕ್ವಶನ್ ಪೇಪರ್ ರೆಡಿ ಮಾಡಿಬಿಟ್ಟು ಕೆ ಎಸ್ ಎಕ್ಸಾಮ್ಸು ಕರೆಕ್ಟಾಗಿ ಕ್ವಶನ್ಸ್ ರೆಡಿ ಮಾಡ್ಬಿಟ್ಟು ನೀವು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋಕ್ಕೆ ಬರಲ್ಲ. ಇಲ್ಲಿ ವಿಲೇಜ್ ವಿಲೇಜ್ ಅಕೌಂಟೆಂಟಲ್ಲಿ ಲಕ್ಷಾಂತರ ಐದು ಲಕ್ಷ ಜನ ಆರು ಲಕ್ಷ ಜನ ಎಕ್ಸಾಮ್ಸ್ ಬರೆದ್ರು ಕೂಡ ಎಷ್ಟು ಟ್ರಾನ್ಸ್ಪರೆಂಟಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಒಂದು ಒಂದು ಇಶ್ಯೂಸ್ ಇರಲಿಲ್ಲ, ಯಾವ ಎಕ್ಸಾಮ್ ಸೆಂಟರ್ ಇಶ್ಯೂಸ್ ಇಶ್ಯೂಸ್ ಇರಲಿಲ್ಲ. ಪ್ರತಿ ಒಂದು ಕಡೆನೂ ಕರೆಕ್ಟಾಗಿ ಎಕ್ಸಾಮ್ಸ್ ನಡೀತಿದ್ದಾರೆ ಕೆ ಇ ಅವರು. ಮತ್ತು ಕೆ ಪಿ ಎಸ್ ಸಿ ಅವರು ಒಂದು ಕ್ವಶನ್ ಪೇಪರ್ ಕರೆಕ್ಟಾಗಿ ಸೆಟ್ ಮಾಡಲ್ಲ, ಒಂದು ಟ್ರಾನ್ಸ್ಲೇಷನ್ ಕರೆಕ್ಟಾಗಿ ಮಾಡಲ್ಲ, ಮತ್ತು ಬರೀ ಪ್ರತಿಯೊಂದು ಹಂತದಲ್ಲೂ ಸ್ಕ್ಯಾಮ್ ಆಗ್ತಾ ಇದೆ. ಸರ್ಕಾರ ಯಾಕೆ ಕೆ ಪಿ ಎಸ್ ಸಿ ಪರವಾಗಿ ಸಮರ್ಥಿಸ್ಕೊಂತ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಯು ಪಿ ಎಸ್ ಸಿ ಅವರು ಕೆ ಎಸ್ ಎಕ್ಸಾಮ್ಸ್ ರಿಸಲ್ಟ್ ಬಿಟ್ಟಿದ್ದಾರೆ. ಆ ರಿಸಲ್ಟ್ಸ್ ಅಲ್ಲಿ ನೇಮ್ ಇರುತ್ತೆ, ರಿಜಿಸ್ಟರ್ ನಂಬರ್ ಇರುತ್ತೆ, ಕಟ್ ಆಫ್ ಮಾರ್ಕ್ಸ್ ಇರುತ್ತೆ. ಇಲ್ಲಿವರೆಗೂ ಯಾವುದೇ ರೀತಿ ಕಟ್ ಆಫ್ ಮಾರ್ಕ್ಸ್ ಬಿಟ್ಟಿಲ್ಲ. ಕೆ ಪಿ ಎಸ್ ಸಿ ಅವರು ಎಷ್ಟು ಕರಪ್ಷನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಮತ್ತೆ ಎಷ್ಟು ಜನಕ್ಕೆ ಇವರು ಕೀ ಆನ್ಸರ್ಸ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಕೆ ಎಸ್ ಎಕ್ಸಾಮ್ಸ್ ಅಲ್ಲಿ. ಅದ್ರ ಬಗ್ಗೆ ತನಿಖೆ ಮಾಡಬೇಕು. ನಂದು ಆದಷ್ಟು ಬೇಗ ಕಂಪ್ಲೇಂಟ್ ಮಾಡ್ತೀನಿ. ಗೊತ್ತಿದೆ ಇದ್ರ ಬಗ್ಗೆ ಎಷ್ಟೆಲ್ಲ ನನಗೆ ಮಾಹಿತಿ ಬರ್ತಾ ಇದೆ. ಕೆ ಪಿ ಎಸ್ ಸಿ ಅವರು ಇನ್ನು ಮುಂದೆ ಹೇಳ್ತಾ ಇದ್ದೀನಿ ಕೇಳಿ, ಯಾವ ಎಕ್ಸಾಮ್ಸು ಸರ್ಕಾರ ಕೆ ಪಿ ಎಸ್ ಸಿ ಕೊಡಬಾರ್ದು ಅನ್ನೋದು ನನ್ನ ಒಪಿನಿಯನ್. ಯಾಕೆಂದ್ರೆ ಯಾವ ಎಕ್ಸಾಮ್ಸ್ ಕರೆಕ್ಟಾಗಿ ಅವರು ಒಂದು ಎಕ್ಸಾಮ್ಸು ಕರೆಕ್ಟಾಗಿ ಮಾಡ್ತಾ ಇಲ್ಲ.
ಯಾವ ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡಿದ್ದಾರೆ ತೋರಿಸಿ, ಯಾವ ಎಕ್ಸಾಮ್ಸ್ ಸ್ಕ್ಯಾಮ್ ಆಗಿಲ್ಲ ಒಂದು ಎಕ್ಸಾಮ್ಸ್ ತೋರಿಸಿ ನೋಡೋಣ. ಪ್ರತಿ ಒಂದು ಎಕ್ಸಾಮ್ಸಲ್ಲೂ ಸ್ಕ್ಯಾಮ್ ಆಗ್ತಾ ಇದೆ ಅಂತಂದ್ರೆ ಮತ್ತೆ ನೀವು ಎಕ್ಸಾಮ್ಸ್ ಯಾಕೆ ಕಂಡಕ್ಟ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ. ದಯವಿಟ್ಟು ಕೆ ಪಿ ಎಸ್ ಸಿ ಕೊಡೋ ಅಂಥ ಎಕ್ಸಾಮ್ಸ್ ಎಲ್ಲನೂ ಕೆ ಇ ಎ ಕೊಟ್ಟು, ಇಲ್ಲಾಂದ್ರೆ ಔಟ್ಸೋರ್ಸ್ ಕೊಟ್ಬಿಡಿ I A M ಮತ್ತೆ ಬೇರೆ ಯಾವುದಾದ್ರೂ ಒಂದು ಟಿ ಸಿ ಎಸ್ ಕಂಪ್ನೀಸ್ಗೆ, ಪ್ರೈವೇಟ್ ಕಂಪ್ನೀಸ್ಗೆ ಎಕ್ಸಾಮ್ಸ್ ನಡೆಸ್ಬಿಟ್ಟು ರಿಸಲ್ಟ್ಸ್ ಕೊಡೋವಂಥದ್ದಕ್ಕೆ. ಜಸ್ಟ್ ನೀವು ಕಾನ್ಸ್ಟಿಟ್ಯೂಷನ್ ಬಾಡಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಅನ್ನೋ ರೀತಿ ಇಟ್ಕೊಂಡ್ರೆ ಒಳ್ಳೇದು ಅನ್ಕೊಂತೀನಿ. ಯಾಕೆಂದ್ರೆ ಎಕ್ಸಾಮ್ಸ್ ನಡೆಸೋದಕ್ಕೋಸ್ಕರ ಕೆ ಪಿ ಎಸ್ ಸಿ ಅನ್ನೋದು ಒಂದು ಜಸ್ಟ್ ಎಕ್ಸಾಮ್ ನಡೆಸೋದಕ್ಕೆ ಒಂದು ಏಜೆನ್ಸಿ ಅಷ್ಟೇ ಅದು. ಆದ್ರೆ ಒಂದು ಎಕ್ಸಾಮ್ಸ್ ಕರೆಕ್ಟಾಗಿ ನಡೆಸಿಲ್ಲ ಅಂತಂದ್ರೆ ಮತ್ತೆ ಯಾರು ಸಫರ್ ಆಗ್ತಾ ಇರೋದು ಹೇಳಿ? ಇಲ್ಲಿ ವಿದ್ಯಾರ್ಥಿಗಳೇ ಸಫರ್ ಆಗ್ತಾ ಇರೋದು. ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳು ಎಚ್ಚೆತ್ಕೊಬೇಕು. ಆದಷ್ಟು ಬೇಗ ದೊಡ್ಡ ಮಟ್ಟ ಕೆ ಪಿ ಎಸ್ ಸಿಗೆ ಕೆ ಪಿ ಎಸ್ ಸಿ ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಈ ಒಂದು ಪ್ರತಿ ಒಂದು ಹಂತದಲ್ಲೂ ಸುಧಾರಣೆ ಆಗ್ಬೇಕು. ಯಾಕೆಂದ್ರೆ ಇಲ್ಲಿ ಕಷ್ಟಪಟ್ಟು ಓದ್ತಾ ಇರೋದು ಸ್ಟೂಡೆಂಟ್ಸು. ದಯವಿಟ್ಟು ಈ ವಿದ್ಯಾರ್ಥಿಗಳೆಲ್ಲ ಒಗ್ಗಟ್ಟಾಗಿ ಕೆ ಪಿ ಎಸ್ ಸಿ ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. Thank you, ನಮಸ್ಕಾರ.